ರಾಜ್ಯದ ರೈತರು ಪರಿಹಾರ ಹಣಕ್ಕಾಗಿ ಬರ ಬರಲಿ ಎಂದು ಕಾಯುತ್ತಾರೆ ಎಂಬುವ ಮಾತನ್ನು ಹೇಳುವ ಮೂಲಕ ಇಡೀ ರೈತ ಸಮುದಾಯಕ್ಕೆ ಅವಮಾನ ಮಾಡಿರುವ ರಾಜ್ಯ ಸಕ್ಕರೆ ಮತ್ತು ಕೃಷಿ ಮಾರುಕಟ್ಟೆ ಸಚಿವ ಶಿವಾನಂದ ಪಾಟೀಲ್ ಕ್ಷಮೆ ಕೇಳಲೇಬೇಕೆಂದು ಆಗ್ರಹಿಸಿ ಮೈಷುಗರ್ ಕಬ್ಬು ಬೆಳೆಗಾರರ ಒಕ್ಕೂಟದ ಕಾರ್ಯಕರ್ತರು ನಗರದಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಜಯಚಾಮರಾಜೇಂದ್ರ ಒಡೆಯರ್ ವೃತ್ತದಲ್ಲಿ ಜಮಾಯಿಸಿದ ಕಾರ್ಯಕರ್ತರು ಶಿವಾನಂದ ಪಾಟೀಲ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಮೊದಲ ಬಾರಿಗೇನು ಸಚಿವ ಶಿವಾನಂದ ಪಾಟೀಲ್ ರೈತರ ಬಗ್ಗೆ ಹಗುರವಾಗಿ ಮಾತನಾಡಿಲ್ಲ, ಹಲವು ಬಾರಿ ಅವಮಾನಿಸಿದ್ದಾರೆ. ರೈತ ಸಮುದಾಯವನ್ನು ಕ್ಷಮೆಯಾಚಿಸಿ ಮಾತು ಹಿಂಪಡೆಯಬೇಕು. ಅನ್ನದಾತರು ಇಲ್ಲದಿದ್ದರೆ ಜನ ಸಮೂಹಕ್ಕೆ ಅನ್ನ ಸಿಗದು, ಗಂಜಿ ಇಲ್ಲದ ಪರಿಸ್ಥಿತಿ ಎದುರಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಒಕ್ಕೂಟದ ಅಧ್ಯಕ್ಷ ಸಾತನೂರು ವೇಣುಗೋಪಾಲ್, ಮುಖಂಡರಾದ ವಡ್ಡರಹಳ್ಳಿ ಕೊಪ್ಪಲು ಚಂದ್ರಶೇಖರ್, ಬಾಣಸವಾಡಿ ಪ್ರಸನ್ನ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜನಸಾಮಾನ್ಯವರ ಬಗ್ಗೆ ಕೀಳು ಹೇಳಿಕೆ ಕೊಟ್ಟಿರುವ ಸಚಿವರಿಗೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಈ ಕೃಷಿ ಸಚಿವನು ಹೇಳಿಕೆ ಕೊಟ್ಟಿರುವ ಈ ಸಚಿವನು ರಾಜೀನಾಮೆ ಕೊಡಲೇಬೇಕು.
ಶಿವಾನಂದ ಪಾಟೀಲ್ಗೆ, ಶಿವಾನಂದ ಪಾಟೀಲ್ಗೆ, ರೈತ ವಿರೋಧಿ ಶಿವಾನಂದ ಪಾಟೀಲ್ಗೆ.